ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಮಂಗಳವಾರ ಬೆಳಿಗ್ಗೆ ರೀ, ಟೈಮ್ 7 ಗಂಟೆ ಆಗೈತಿ. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಹುರುಳಿಕಾಳು ಮೊಳಕೆ ಬಂದಿದ್ದ ಗ್ರೇವಿ ಥರ ಮಾಡಿದ್ದೀನಿ ರೀ, ಭಾಳ ಮಸ್ತ್ ಆಗುತ್ತೆ. ಆ್ಯಕ್ಚುಲಿ ಇದು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಬೇಕಿತ್ತು ರೀ. ಬೆಳಗ್ಗೆ ಸ್ವಲ್ಪ ಟೈಮ್ ಕಮ್ಮಿ ಇರ್ತೈತೆ ಅಂತ ಸ್ವಲ್ಪ ಮಾಡ್ಕೊಂಡಿದ್ದು, ಮತ್ತು ಮಧ್ಯಾಹ್ನ ಮೇಲೆ ಮಾಡಕ್ಕೆ ಬರ್ತೈತೆ ಅಂತ ಹೇಳಿ. ಯಾಕಂದ್ರೆ ನನ್ನ ಮಕ್ಕಳಿಗಾಗಲಿ ನಮ್ಮ ಮನೆಯವ್ರಿಗಾಗಲಿ ಭಾಳ ಇಷ್ಟ ಆಗ್ತೈತಿ. ಒಂದು ದೊಡ್ಡ ಬೊಗೋಣಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ರೀ, ಇಡೀ ದಿವಸ ಅದನ್ನೇ ತಿಂತಾರೆ, ಅಷ್ಟು ಇಷ್ಟ ಆಗ್ತೈತಿ. ಇದು ಆಲ್ರೆಡಿ ರೆಸಿಪಿನ ಶೇರ್ ಮಾಡ್ಕೊಂಡಿನಿ ಅಂತ ಅನ್ಸುತ್ತೆ ರೀ. ಅದಕ್ಕೆ ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಮೊಳಕೆ ಬಂದಿದ್ದ ಹುರುಳಿಕಾಳ್ದ ಸಿಂಪಲ್ಲಾಗೆ ಈ ರೀತಿ ಗ್ರೇವಿ ಮಾಡ್ಕೊಂಬಿಟ್ರೆ ಭಾಳ ಮಸ್ತ್ ಆಗ್ತೈತಿ. ರೊಟ್ಟಿಗಾಗಲಿ, ಚಪಾತಿಗೆ, ದೋಸಾಕ್ಕೆ, ಯಾವುದಕ್ಕೆ ಆಗಲಿ ಸೂಪರ್ ಕಾಂಬಿನೇಷನ್ ರೀ. ಈಗ ಹುರುಳಿಕಾಳ್ದ ಗ್ರೇವಿ ಮಾಡಿಟ್ಬಿಟ್ಟು ಇದೇನು ತರಕಾರಿ ರೊಟ್ಟಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಮೊನ್ನೆ ಮಾಡಿದ್ದೆ ಅಲ್ರಿ, ಸೋರೆಕಾಯಿ ಮತ್ತು ಮೂಲಂಗಿ ಸೌತೆಕಾಯಿ ಹಾಕಿಬಿಟ್ಟು ಮಾಡಿದ್ದೆ ರೀ. ಇವತ್ತೇನೈತಲ್ಲ ಸೋರೆಕಾಯಿ ಮತ್ತು ಕ್ಯಾಬೇಜು ಹಾಕಿಬಿಟ್ಟು ಮಾಡಿದ್ರಿ. ಸಿಂಪಲ್ಲಾಗೆ ಎಲ್ಲ ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು, ಅಂದ್ರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಅಷ್ಟೇ ರೀ ಹಾಕಿಬಿಟ್ಟು, ನುಗ್ಗೆ ಸೊಪ್ಪು ಹಾಕಿದ್ದಿಲ್ಲ ರೀ. ಮೊನ್ನೆ ನುಗ್ಗೆ ಸೊಪ್ಪು ಹಾಕಿದ್ದಿಲ್ಲ, ಜಾಸ್ತಿ ತರಕಾರಿ ಮತ್ತು ನುಗ್ಗೆ ಸೊಪ್ಪು ಎಲ್ಲ ಹಾಕಿಬಿಟ್ಟು ಮಾಡಿದ್ದೆ. ಇವತ್ತು ಸಿಂಪಲ್ಲಾಗಿ ಬರೀ ಕ್ಯಾಬೇಜು ಮತ್ತು ಸೋರೆಕಾಯಿ, ಸ್ವಲ್ಪ ಉಳ್ಳಾಗಡ್ಡಿ, ಕೊತ್ತಂಬರಿ ಅಷ್ಟು ಹಾಕಿಬಿಟ್ಟು ಮಾಡಿದ್ರಿ. ನನ್ನ ಮಕ್ಕಳಿಗೆ ಭಾಳ ಇಷ್ಟ ಆಗೈತಿ, ಇದನ್ನ ಮಾಡಿಕೊಡು ಅಂತ ಕೇಳಿದ್ರೆ ಹೀಗಾಗಿ ಅದನ್ನೇ ಮಾಡಿ ಕೊಟ್ಟೆ ರೀ. ಹುರುಳಿಕಾಳು ಗ್ರೇವಿ ಸಂಗಟ ಮಸ್ತಾಗಿ ಆಗುತ್ತೆ. ತನುಗಿದ್ರೆ ಡಬ್ಬಿಗೆ ಈ ರೀತಿ ಸಣ್ಣ ಸಣ್ಣದಾಗಿ ಮಾಡಿಕೊಟ್ಟಿದ್ದೆ ರೀ. ಇಷ್ಟ ಆಗ್ತೈತೆ ಅಂತೇಳಿ ಈ ರೀತಿ ಮಾಡಿಕೊಡು ಮಮ್ಮಿ ಅಂತಂದಿದ್ಲ. ಮತ್ತು ಡಬ್ಬಿ ಕಟ್ಟಕ್ಕೂ ಈಜಿ ಆಗುತ್ತೆ ರೀ. ಅದು ದೊಡ್ಡ ಮಾಡಿಬಿಟ್ಟು ಕಟ್ಟಿದ್ದೆ ಅಲ್ರಿ ಮೊನ್ನೆ, ಎಲ್ಲ ಮುರ್ಕೊಂಡ್ಬಿಟ್ಟಿದ್ದು ಮಮ್ಮಿ ಅಂತ ಅನ್ನಕತ್ತಿದ್ಲು. ಅದಕ್ಕಂತ ಈ ರೀತಿ ಮಾಡಿಬಿಟ್ರೆ ಒಂದೊಂದಾಗಿ ಅದು ಹಾಗೆ ಇರ್ತಾವೆ, ಮುರ್ಯಾಕೆ ಹೋಗಂಗಿಲ್ಲ, ಅಂದ್ರೆ ಮುರಿದಿಲ್ಲ ರೀ. ಈಗ ಅದೇ ರೀತಿ ಎಲ್ಲ ಮಾಡ್ಕೊಂಡ್ಬಿಟ್ಟು ಇಟ್ಕೊಳಕತ್ತಿದ್ದೀನಿ ನೋಡಿರಿ. ತನಗಷ್ಟು ಡಬ್ಬಿ ಕಟ್ಕೊಡ್ಬೇಕು. ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಟಿದ್ದೆ, ಈಗ ಡಬ್ಬಿ ಅಷ್ಟು ಕಟ್ಟಿ ಕೊಟ್ಬಿಡ್ತೀನಿ ರೀ. ಮಸ್ತಾಗೆ ಹುರುಳಿಕಾಳ್ದ ಗ್ರೇವಿ ಎಷ್ಟು ಟೇಸ್ಟ್ ಆಗಿರ್ತೈತೆ ಅಂದ್ರೆ ರೀ, ಪದೇ ಪದೇ ತಿನ್ಬೇಕಂತ ಅನ್ಸುತ್ತೆ, ಅಷ್ಟು ಮಸ್ತ್ ಆಗುತ್ತೆ. ಈಗ ನಂದು ನಾಷ್ಟ ಸ್ಟಾರ್ಟ್ ಆಗೈತೆ ನೋಡಿರಿ. ಮನು ನಾನು ನಾಷ್ಟ ಮಾಡಬೇಕು. ಆಲ್ರೆಡಿ ತನು ನಾಷ್ಟ ಮಾಡಿ ಡಬ್ಬಿ ಕಟ್ಕೊಂಡು ಕಾಲೇಜ್ಗೆ ಹೋದ್ಲು. ನಮ್ಮ ಮನೆಯವರು ನಾಷ್ಟ ಮಾಡಿದ್ರು. ನಾನು ಮತ್ತು ಮನು ಈಗ ನಾಷ್ಟ ಮಾಡತ್ತೀವಿ ನೋಡಿರಿ. ಮಸ್ತಾಗೆ ತರಕಾರಿ ರೊಟ್ಟಿ. ಇವತ್ತು ಮಧ್ಯಾಹ್ನ ಏನು ಮಾಡಿನಂದ್ರೆ ರೀ ಅಡ್ಗೆ ಅದನ್ನೇ ಹುರುಳಿಕಾಳ್ದ ಗ್ರೇವಿ ಮಾಡಿದ್ರಿ. ಬೆಳಗ್ಗೆ ಮಾಡಿದ್ದೆಲ್ಲ ಅದು ಖಾಲಿ ಆಯಿತು ಬೆಳಗ್ಗೆನೆ. ಮತ್ತು ಅದನ್ನೇ ಹುರುಳಿಕಾಳು ಗ್ರೇವಿ ಮಾಡಂತಂದ್ರೆ ರೀ ಮನು ಮತ್ತು ನಮ್ಮ ಮನೆಯವರು ಅದನ್ನೇ ಮಾಡಿದ್ದು. ಮತ್ತು ತರಕಾರಿನೂ ಜಾಸ್ತಿ ಇದ್ದಿದ್ದಿಲ್ಲ ರೀ, ಹೀಗಾಗಿ ಅದನ್ನ ಹುರುಳಿಕಾಳು ಮೊಳಕೆ ಬಂದಿದ್ದಿದ್ದು ಅದನ್ನೇ ಮಾಡಿ ರೊಟ್ಟಿ ಮಾಡಿದೆ ರೀ. ಬಿಸಿ ರೊಟ್ಟಿ ಮತ್ತು ಅನ್ನ ಮಾಡಿದ್ದು ಇಷ್ಟ ರೀ. ಇದು ಈ ರೀತಿ ಹುರುಳಿಕಾಳು ಗ್ರೇವಿ ಮಾಡಿಬಿಟ್ರೆ ರೀ ಅನ್ನಕ್ಕೂ ಆಗುತ್ತಂಥೇಳಿ ಸ್ವಲ್ಪ ನೀರು ಹಾಕಿಬಿಟ್ಟು ಜಾಸ್ತಿನೇ ಮಾಡ್ಕೊಂಡಿದ್ರಿ.
ಈಗ ಮಸ್ತಾಗಿ ಊಟ ಮಾಡೋದು ನೋಡ್ರಿ. ಬಿಸಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ, ಹುರುಳಿಕಾಳ್ದು ಗ್ರೇವಿ ಮತ್ತು ಅನ್ನ ರೀ, ಉಪ್ಪಿನಕಾಯಿ ಇಷ್ಟ ನೋಡ್ರಿ ಇವತ್ತಿನ ಮಧ್ಯಾಹ್ನ ಊಟ. ಏನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಇದು ಬುಧವಾರ ಬೆಳಗ್ಗೆ ನೋಡ್ರಿ. ಈಗ ಟೈಮ್ 5 ಗಂಟೆ ಆಗಿ 20 ನಿಮಿಷ ಆಗೈತಿ. ಮನು ಇದ್ರೆ ಜಿಮ್ಗೆ ಹೊಂಟಾನ ನೋಡ್ರಿ. ಎದ್ದು ಮುಖ ಗಿಖ ತಕ್ಕೊಂಡು ಬಿಸಿನೀರು ಕುಡಿದ್ಬಿಟ್ಟು ಹೊಂಟಾನ್ರಿ. ನಾನು 5:30 6 ಗಂಟೆಗೆ ಏಳ್ತೀನಿ ರೀ. ಆದ್ರೆ ಮನು ಸ್ವಲ್ಪ ಜಲ್ದಿನೇ ಏಳ್ತಾನು. ಫಸ್ಟ್ ಏಳ್ತಿತ್ತಿಲ್ಲ, ಈಗ ಏನು ಜಿಮ್ಮಿಗೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ಯಾನಲ್ರಿ, ಜಲ್ದಿನೇ ಏಳ್ತಾನ, 5 ಗಂಟೆಕನೇ ಏಳ್ತಾನು. ಮತ್ತು ಏನೋ 5ಕ್ಕೆ 10 ನಿಮಿಷ ಕಮ್ಮಿ ಇರ್ಲಕ್ಕಾಗಿ ಎದ್ದಿರ್ತಾನೆ ರೀ. ಎದ್ದು ಮುಖ ಗಿಖ ತಗೊಂಡೆಲ್ಲ ರೆಡಿ ಆಗಿಬಿಟ್ಟು ಹೊಂಟಾನ ನೋಡ್ರಿ. ನಾನು ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಸ್ವಲ್ಪ ಯೋಗ ಮಾಡಿ ಒಂದು 10 ನಿಮಿಷ 15 ನಿಮಿಷ ರೀ, ಆಮೇಲೆ ಮನೆ ಕೆಲಸ ಸ್ಟಾರ್ಟ್ ಮಾಡೋದು ನೋಡ್ರಿ. ಆ್ಯಕ್ಚುಲಿ ಸ್ವಲ್ಪ ಈ ದಿನ ಸ್ವಲ್ಪ ಲೇಟ್ ಆಗುತ್ತೆ ರೀ. 5:30 ಮ್ಯಾಲೆ 5:45ಕ್ಕದು ಏಳ್ತೀನಿ. ಇವತ್ತು 5:30, 5:20 ನಿಮಿಷಕ್ಕನೇ ಎದ್ದಿದ್ರಿ. ಮನು ಹೋಗಮ್ದಾಗ ಎದ್ದಿದ್ದು. ಮನು ಈಗ ಹೊಂಟಾನ ನೋಡ್ರಿ ಜಿಮ್ಮಿಗೆ. ಮನು ಹೋದ್ಮೇಲೆ ರೀ ಈಗ ಏನು ಮಾಡಾಕತ್ತೀನಿ ಅಂತಂದ್ರೆ ನೀರು ಕಾಸಕ್ಕೆ ಇಟ್ಟಿದ್ದೆ ಬಿಸಿನೀರು ಕುಡಿಬೇಕಂತೇಳಿ. ರೊಟ್ಟಿ ಬುಟ್ಟಿ ಅದು ಎಲ್ಲ ಇದ್ದು ಅಲ್ರಿ, ಅವು ಸ್ವಲ್ಪ ಬಿಸಿನೀರೊಳಗೆ ಹಾಕಿಟ್ಟು ತೊಳ್ಕೊಬೇಕಂತೇಳಿ ಬಿಸಿನೀರು ತಂದು ಇಟ್ಟಿದ್ದೀನಿ ರೀ. ಯಾಕಂದ್ರೆ ಸೋಲಾರ್ ನೀರು ಇರ್ತಾವಲ್ಲ, ಬಿಸಿನೇ ಜಲ್ದಿ ಅಂತಂದ್ರೆ, ಇಲ್ಲಾಂದ್ರೆ ಮತ್ತೆ ಕಾಸದು ಹತ್ತೈತೆ ಅಂಥೇಳಿ ಸೋಲಾರ್ ಒಳಗಿನ ನೀರು ತಂದು ಬುಟ್ಟಿ ಒಳಗೆ ನಿರ್ಮಾ ಪೌಡ್ರ ಮತ್ತು ಸ್ವಲ್ಪ ಅಡ್ಗೆ ಸೋಡಾ ಹಾಕಿಬಿಟ್ಟು ನಾವು ಏನು ಚಪಾತಿ ರೊಟ್ಟಿ ಎಲ್ಲ ಇಡ್ತೀವಲ್ಲ ರೀ, ಮತ್ತು ಕಾಯಿಪಲ್ಲೆ ತೊಳ್ಯಾಕೆಲ್ಲ ಬುಟ್ಟಿ ಯೂಸ್ ಮಾಡ್ತೀವಲ್ಲ, ಅವು ಬುಟ್ಟಿ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಒಂದು 10-15 ನಿಮಿಷ ಬಿಸಿನೀರೊಳಗೆ ಸ್ವಲ್ಪ ನಾವು ಅರ್ಬಿ ತೊಳ್ಯಾಕೆ ಯೂಸ್ ಮಾಡ್ತೀವಲ್ಲ ರೀ will ಪೌಡ್ರ, ಅದನ್ನ ಹಾಕಿ ಸ್ವಲ್ಪ ಅಡ್ಗೆ ಸೋಡಾ ಹಾಕಿ ಒಂದು 15-20 ನಿಮಿಷ ನೆನೆಸಿಡ್ಬೇಕು ರೀ. ಸ್ವಚ್ಛ ಆಗ್ತಾವೆ ಮತ್ತು ಸ್ಮೆಲ್ಲು ಬರೋಂಗಿಲ್ಲ ರೀ. ನಾವು ಮತ್ತು ಹಂಗೆ ಯೂಸ್ ಮಾಡಿದ್ರೆ ಭಾಳ ದಿವ್ಸ ತನಕ ಅದು ಈ ರೀತಿ ವಾಶ್ ಮಾಡ್ಲಿಕ್ಕಂದ್ರೆ ಸ್ವಲ್ಪ ಕಪ್ಪಾಗ್ತಾವೆ ಮತ್ತು ಸ್ಮೆಲ್ ಬಂದಂಗೆ ಆಗ್ತಾವೆ ರೀ. ಅದಕ್ಕಂತೇಳಿ ಈ ರೀತಿ ನಾನು 2 ತಿಂಗಳಿಗೊಮ್ಮೆ ವಾಶ್ ಮಾಡ್ಕೊತೀನಿ ರೀ. ಈಗ ನೀರು ಕಾಸಿ ಇಟ್ಟಿದ್ದೆಲ್ಲ, ಅದಕ್ಕೆ ನೀರು ಕುಡಿಬೇಕಂತೇಳಿ ಸ್ವಲ್ಪ ನಿಂಬೆಹಣ್ಣು ಒಂಚೂರು ಅರಶಿನ ಪುಡಿ ಹಾಕೊಂಡ್ಬಿಟ್ಟು ಕುಡಿತೀನಿ ರೀ. ಆ್ಯಕ್ಚುಲಿ ಒಂದೊಂದು ಸಲ ನಾನು ನಾರ್ಮಲಾಗೆ ಕುಡಿತೀನಿ, ಏನೂ ಹಾಕಕ್ಕೆ ಹೋಗಂಗಿಲ್ಲ. ಬಟ್ ಒಂದೊಂದು ಸಲ ಸ್ವಲ್ಪ ಅರಶಿನ ಪುಡಿ ಒಂಚೂರು ನಿಂಬೆಹಣ್ಣು ಹಾಕೊಂಡ್ಬಿಟ್ಟು ಕುಡಿತೀನಿ ರೀ. ಆ್ಯಕ್ಚುಲಿ ನಿಂಬೆಹಣ್ಣು ಜಾಸ್ತಿ ಹಾಕೊಂಡು ಕುಡಿದ್ಬಿಟ್ರೆ ಪಿತ್ತ ಆಗುತ್ತೆ ರೀ ನನಗೆ. ಅದಕ್ಕಂಥೇಳಿ ನಿಂಬೆಹಣ್ಣು ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ. ಈಗ ರೊಟ್ಟಿ ಬುಟ್ಟಿ ಏನದಾವಲ್ಲ ರೀ, ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕೊಂಬಿಟ್ಟು ತೊಳ್ಕೊಳಕತ್ತಿದ್ದೀನಿ ನೋಡಿರಿ. ಆ್ಯಕ್ಚುಲಿ ಇದಕ್ಕೆ ಸ್ಕ್ರಬ್ಗಿಂತ ರೀ ಅದು ಏನು ತೆಂಗಿನ ಜುಟ್ಟು ಬರ್ತೈತಲ್ಲ, ಅದನ್ನ ಹಚ್ಚಿ ತೊಳ್ಕೊಬೇಕು. ನನ್ನ ಕಡೆ ಇದ್ದಿದ್ದಿಲ್ಲ ರೀ ತೆಂಗಿನ ಜುಟ್ಟು. ಅದು ಇದ್ದಾಗ ಏನಾಗಿತ್ತಲ್ಲ ಎಲ್ಲ ಒಕ್ಕಾಟ್ಬಿಡ್ತೀನಿ, ಹಿಂಗಾಗಿ ಬೇಕಂದಾಗ ಸಿಗುವುದೇ ಇಲ್ಲವು. ಈಗ ಅದೇನು ಬಾಣೆ ತೊಳ್ಯಾಕ ಸ್ಕ್ರಬ್ ಯೂಸ್ ಮಾಡ್ತೀವಲ್ಲ ರೀ, ಅದನ್ನೇ ಹಚ್ಬಿಟ್ಟು ತೊಳ್ಕೊಳಕತ್ತಿದ್ದೀನಿ ನೋಡಿರಿ. ತೊಳೆದ್ಬಿಟ್ಟು ಒಂದು 2-3 ತಾಸು ಬಿಸಿಲಿಗೆ ಇಟ್ಬಿಟ್ಟು ಯೂಸ್ ಮಾಡ್ಬೇಕು ರೀ. ಭಾಳ ದಿವ್ಸ ತನಕನೂ ತಾಳ್ಕೆನೂ ಬರ್ತಾವೆ ಮತ್ತು ಹಾಳಾಗಂಗಿಲ್ಲ ರೀ, ಮತ್ತು ಚಲೋ ಅನ್ನಿಸ್ತಾವೆ. ನಾವು ಬರೀ ಹಾಗೆ ಯೂಸ್ ಮಾಡಕ್ಕೆ ಹೋದ್ರೆ ಏನೈತಿಲ್ಲ ಕಪ್ಪಾಗಿ ಮತ್ತು ಒಂಥರ ಕ್ಲೀನ್ ಅನ್ಸಂಗಿಲ್ಲ ರೀ. ಈ ರೀತಿ ವಾಶ್ ಮಾಡ್ಕೊಂಡು ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಸ್ವಚ್ಛ ಅನಿಸ್ತಾವೆ. ಅದಕ್ಕಂಥೇಳಿ ಈ ರೀತಿ ಸ್ವಚ್ಛ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ.
ಈಗ ತರಕಾರಿ ಏನು ಕಟ್ ಮಾಡ್ತೀವಲ್ರಿ ಚಾಪಿಂಗ್ ಬೋರ್ಡು, ಅದನ್ನು ಇದೇ ರೀತಿ ಮಾಡ್ಬೇಕ್ರಿ. ಸ್ವಲ್ಪ ನೀರೊಳಗೆ ಹಾಕಿಟ್ಬಿಟ್ಟು ಉಪ್ಪು ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕಿ ತಿಕ್ಕಬೇಕ್ರಿ. ಅಂದ್ರೆ ಅದ್ರೊಳಗಿನ ಡಸ್ಟ್ ಆಗಲಿ ಮತ್ತು ಅದು ಸೋಪ್ ಹಚ್ಕಿ ತೊಳಿಕಿಂತ ರೀ ಈ ರೀತಿ ಮಾಡಿಬಿಟ್ರೆ ಅದು ಫುಲ್ ಕ್ಲೀನ್ ಆಗುತ್ತೆ ರೀ. ಮತ್ತು ಸ್ಮೆಲ್ಲು ಬರೋಂಗಿಲ್ಲ. ಮತ್ತು ಕಪ್ ಕಪ್ ಆಗಿದ್ರೆ ಅದನ್ನೂ ಹೋಗ್ತೈತಿ. ಅದನ್ನೇ ಮಾಡಿದೆ ನೋಡಿರಿ ನಾನು. ಸ್ವಲ್ಪ ನಿಂಬೆಹಣ್ಣು ಮತ್ತು ಉಪ್ಪು ಹಚ್ಚಿ ತಿಕ್ಕಿ ತೊಳೆದು ಇಟ್ಟಿದ್ದೀನಿ ರೀ. ಅದು ಒಣಗಿದ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಬಿಸಿಲಿಗೆ ಇಡ್ಬೇಕು ರೀ. ಆವಾಗ ಶೈನಿಂಗ್ ಬರ್ತೈತಿ ಅದು, ಅಂದ್ರೆ ಚಲೋ ಅನ್ನಿಸ್ತೈತಿ ರೀ, ಹೊಸ ರೀತಿ ಅನ್ಸುತ್ತೆ. ಈಗ ಎಲ್ಲ ತೊಳ್ಕೊಂಡಿದ್ದೀನಿ ನೋಡಿರಿ. ಬುಟ್ಟಿ ಆಗಲಿ ಮತ್ತು ಕಟಿಂಗ್ ಬೋರ್ಡ್ ಆಗಲಿ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವನ್ನ ಬಿಸಿಲಿಗೆ ಇಡ್ಬೇಕು ರೀ ಒಂದು 2-3 ತಾಸು. ಅದಕ್ಕಂತ ಹೊರಗೆ ಒಯ್ದು ಇಟ್ಟಿದ್ದೀನಿ. ಈಗ ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡಿರಿ. ಟೈಮ್ ಅಂತೂ ಆಗೇ ಬಿಡ್ತೈತಿ ಹಾಂ ನಟ್ಟಿಗೆ. ಹಿಂಗಾಗಿ ಅವನ್ನೆಲ್ಲ ತೊಳೆದು ಇಟ್ಬಿಟ್ಟು ಈಗ ಅದು ಪಲ್ಯ ಮತ್ತು ಚಪಾತಿ ಮಾಡ್ಕೊತೀನಿ ರೀ. ಆ್ಯಕ್ಚುಲಿ ನಾನು ಕ್ಯಾಬೇಜ ಮತ್ತು ಬೀಟ್ರೂಟ್ ಹಾಕಿ ಮಿಕ್ಸ್ ಮಾಡಿ ಪಲ್ಯ ಮಾಡ್ಕೋಬೇಕಂತ ಅನ್ನತ್ತಿದ್ದೆ ರೀ. ಬಟ್ ನನ್ನ ಮಕ್ಕಳಿಗೆ ಆ ರೀತಿ ಬೇಡ ಅಂತ ಬರೀ ಕ್ಯಾಬೇಜ್ ಪಲ್ಯ ಅಷ್ಟೇ ಮಾಡಿರಿ ಮಮ್ಮಿ, ಬೇಕಂದ್ರೆ ಮತ್ತೆ ನೀವು ಬೀಟ್ರೂಟ್ ಪಲ್ಯ ಆಮೇಲೆ ಮಾಡಿರಿ ಅಂತಂದರು. ಅದಕ್ಕೆ ಕ್ಯಾಬೇಜ್ ಪಲ್ಯ ಅಷ್ಟೇ ಮಾಡ್ಬೇಕ್ರಿ. ಫಸ್ಟಿಗೆ ಹಿಟ್ಟು ಕಲಸಿಟ್ಬಿಟ್ಟು ಆಮೇಲೆ ಕ್ಯಾಬೇಜ್ ಪಲ್ಯ ಮಾಡ್ಕೊತೀನಿ ರೀ. ಬೆಳಗ್ಗೆ ಎದ್ದು ಕೂಡಲೇ ರೀ ಹೆಣ್ಮಕ್ಳಿಗಂತೂ ರೆಸ್ಟ್ ಅನ್ನೋದೇ ಇರೋಂಗಿಲ್ಲ. ಜೀವನ ಪರ್ಯಂತ ಹಂಗೆ ರೀ, ನಾವು ಇರೋ ತನಕನೂ ಅಡುಗೆ ಮಾಡ್ತಾನೆ ಇರಬೇಕು. ಬೆಳಗ್ಗೆ ಎದ್ದ ಕೂಡಲೇ ಹಿಟ್ಟು ಕಲಸಿಟ್ಬಿಟ್ಟು ಮತ್ತು ಕ್ಯಾಬೇಜ್ ಪಲ್ಯ ಮಾಡಿದೆ ರೀ. ಮತ್ತು ಹಾಗಲಕಾಯಿ ಜ್ಯೂಸ್ನು ಮಾಡ್ಕೊಂಡಿದ್ದೆ ನಾನು. ಅದಕ್ಕೆ ಫಸ್ಟಿಗೆ ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಚಪಾತಿ ಮಾಡ್ಕೊಳ್ಳೋಣ ಅಂತೇಳಿ ಹಾಗಲಕಾಯಿ ಜ್ಯೂಸ ರೆಡಿ ಮಾಡಿ ಇಟ್ಟಿದ್ದೆ ರೀ. ಇನ್ನು ಸೋಸ್ಕೊಂಡ್ಬಿಟ್ಟು ಹಾಗಲಕಾಯಿ ಜ್ಯೂಸ್ ಕುಡಿಬೇಕು. ಈಗ ಪಲ್ಯನೂ ರೆಡಿ ಆಗೈತೆ ನೋಡಿರಿ. ಸ್ವಲ್ಪ ತಣ್ಣಗಾಗಕ್ಕೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಅದು ಒಂದು ಡಿಫ್ರೆಂಟಾಗಿ ತನಗೆ ಪರಾಟ ಥರ ಮಾಡಿ ಕೊಡ್ಬೇಕಂತೇಳಿ ಅನ್ನೋದೈತ್ರಿ, ಅಂದ್ರೆ ಡಬ್ಬಿಗೆ. ಈಗ ಫಸ್ಟಿಗೆ ಹಾಗಲಕಾಯಿ ಜ್ಯೂಸ್ ಕುಡಿದು ಬಿಡೋದು. ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ರೀ ಹಾಗಲಕಾಯಿ ಜ್ಯೂಸ್, ಬಟ್ ನನಗೆ ಇಷ್ಟ ಆಗ್ತೈತಿ. ಸ್ವಲ್ಪ ಕಹಿ ಇದ್ರೂ ಇರಲ್ಲ ರೀ, ನನಗೆ ಪೂರ್ತಿಯಾಗಿ ಪಿತ್ತ ಕಮ್ಮಿ ಆಗುತ್ತೆ ರೀ. ವಾರದಾಗ ಒಂದು ಸಲ ಎರಡು ಸಲ ನಾನು ಕುಡಿತೀನಿ. ನಮ್ಮ ಮನೆಯವ್ರು ಅನ್ನಕತ್ತಿದ್ರು, ಏನು ಮುಂಜಾನೆ ಎದ್ದು ಕೂಡಲೇ ಹಂಗೆ ಕಹಿ ಕಹಿ ಕುಡಿಸ್ತೀನಿ ಅಂಥೇಳಿ. ಬಟ್ ಕುಡಿಯೋದ್ರಿಂದ ಆರೋಗ್ಯಕ್ಕೆ ಒಳ್ಳೇದಂದ್ಮೇಲೆ ಕುಡಿಲೇಬೇಕಲ್ರಿ. ನಾನಂತೂ ಕುಡಿದ್ಬಿಟ್ಟು ಮುಗಿಸ್ಬಿಡ್ತೀನಿ ನೋಡಿರಿ ಪಟ್ ಅಂಥೇಳಿ. ಯಾಕಂದ್ರೆ ಭಾಳ ತನಕ ಕುಡಿಯೋಕೆ ಹೋದ್ರೆ ಅದು ಜಾಸ್ತಿ ಕಹಿ ಅನ್ಸುತ್ತೆ. ಗಟ ಗಟ ಅಂಥೇಳಿ ಕುಡಿದ್ಬಿಟ್ಟು ಇಟ್ಟರೆ ಆಯಿತು, ಅಷ್ಟೊಂದು ಕಹಿ ಅನ್ಸಂಗಿಲ್ಲ ರೀ. ಈಗ ಹಾಗಲಕಾಯಿ ಜ್ಯೂಸ್ ಕುಡಿದ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಎದ್ದು ಕೂಡಲೇ ರೀ ಡಬ್ಬಿಗೆ ಏನು ಮಾಡಿ ಕಟ್ಬೇಕಂದ್ರೆ ದೊಡ್ಡ ತಲೆ ಬಿಸಿ ಆಗುತ್ತೆ ನನಗಂತೂ. ಅದನ್ನೂ ಅಲ್ಲ ಇದನ್ನೂ ಅಲ್ಲ ಅಂತಂದ್ರೆ ಏನು ಮಾಡಬೇಕಪ್ಪ, ಯಾವ ರೀತಿ ಮಾಡಬೇಕು, ಡಿಫ್ರೆಂಟಾಗಿ ಮಾಡೋಕ್ಕನೇ ಟ್ರೈ ಮಾಡೋದ್ರಿ ದಿನ ಅದೇ ತಲೆಯೊಳಗೆ. ಇದು ಇವತ್ತೇನು ಮಾಡಬೇಕು, ನಾಳೆ ಏನು ಮಾಡಬೇಕು, ಈ ಸದ್ಯ ಏನು ಮಾಡಬೇಕು, ಎಲ್ಲ ಹೆಣ್ಮಕ್ಳಿಗೆ ಹಂಗೆ ನೋಡಿರಿ. ಮತ್ತು ಮನ್ಯಾಗಿರೋರು ಹೆಂಗೆ ಗೊತ್ತೇನ್ರಿ, ಅದನ್ನ ನಿನ್ನೆ ಮಾಡಿದ್ದಿ ಇವತ್ತು ಅದನ್ನೇನಾ ಅಂತ ಅಂತಾರಲ್ಲ, ಅವಾಗ ತೀರಾ ಸಿಟ್ಟು ಬರ್ತೈತಿ. ನಾವು ಎಷ್ಟೋ ತಲೆ ಬಿಸಿ ಮಾಡ್ಕೊಂಡು ಯಾವ್ದು ಮಾಡ್ಬೇಕಂತ ವಿಚಾರ ಮಾಡಿ ಮಾಡಿರ್ತೀವಿ, ಬಟ್ ಹಾಗೆ ಅನ್ನೋದ್ರಿ, ನಿನ್ನೆನೂ ಮಾಡಿದ್ರಿ ಇವತ್ತು ಅದನ್ನೇ ಅಂತಾರಲ್ಲ, ಅವಾಗ ತೀರಾ ಬಿಸಿ ಆಗುತ್ತೆ ತಲೆ ಅಂತೂ. ಅದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಕೆ ಟ್ರೈ ಮಾಡೋದು ನೋಡಿರಿ. ಈಗ ತನುಗ್ ಡಬ್ಬಿಗೆ ಏನೈತಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಕ್ಯಾಬೇಜ್ ಎಲ್ಲ ಹಾಕಿಬಿಟ್ಟು ನಾನ್ ಥರ ಮಾಡ್ತೀನಿ ರೀ. ಅಂದರೆ ಅದು ಏನು ಹಿಟ್ಟು ಕಲಸಿಟ್ಟಿದ್ದಲ್ರಿ, ಅದ್ರೊಳಗೆ ಕ್ಯಾಬೇಜ್ ಪಲ್ಯ ಹಾಕಿಬಿಟ್ಟು ಬೆನ್ಸ್ಕೊಳ್ಳೋದು ಅಷ್ಟೇ ರೀ. ಕೆಲವೊಂದು ಮಕ್ಳಿಗೆ ರೀ ಪಲ್ಯ ಚಪಾತಿ ಅಂದ್ರೆ ಇಷ್ಟ ಆಗಂಗಿಲ್ಲ, ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಯಾರಿಗೆಲ್ಲ, ಯಾರ ಮಕ್ಕಳಿಗೆಲ್ಲ ಪಲ್ಯ ಚಪಾತಿ ಅಂದ್ರೆ ಇಷ್ಟ ಇಲ್ಲಲ್ಲ, ಈ ರೀತಿ ಟ್ರೈ ಮಾಡಿರಿ, ಇಷ್ಟಪಟ್ಟು ತಿಂತಾರೆ. ಏನು ಗೋಧಿ ಹಿಟ್ಟು ಕಲಸಿಟ್ಟಿದ್ದೆ ಈ ರೀತಿ ಒಂದು ಉಳ್ಳಿ ತೊಗೊಂಡ್ಬಿಟ್ಟು ಫ್ರೆಶ್ ಮಾಡ್ಕೋಬೇಕು. ನಾನು ಸ್ವಲ್ಪ ಗೋಧಿ ಹಿಟ್ಟು ಏನೈತಲ್ರಿ ಅಳಸನ ಕಲಸಿಟ್ಟಿದ್ದೀನಿ, ಅಂದ್ರೆ ಮೆತ್ತಗೆ ಕಲಸಿಟ್ಟಿದ್ದೀನಿ ರೀ. ಈ ರೀತಿ ಗೋಧಿ ಹಿಟ್ಟು ಕಲ್ಸ್ಕೊಂಡ್ಬಿಟ್ರೆ ಚಪಾತಿ ಏನೈತಲ್ಲ ಮೆತ್ತಗೆ ಆಗ್ತಾವೆ. ಸ್ವಲ್ಪ ಅಳಸು ಕಲ್ಸ್ಕೊಂಡ್ಬಿಟ್ರೆ. ಸ್ವಲ್ಪ ಉಳ್ಳಿ ತೊಗೊಂಡ್ಬಿಟ್ಟು ಕೈಲಿ ಫ್ರೆಶ್ ಮಾಡ್ಕೊಂಡ್ರಿ. ಇದಕ್ಕೇನು ಬೆಲ್ಲುಣ್ಗಿ ಅಂತ ಬೇಕಾಗಿಲ್ಲ ರೀ, ಕೈಲೇ ಮಾಡ್ಕೊಂಡ್ಬಿಡ್ಬೋದು. ಅದಕ್ಕೆ ಅದ್ರ ಮೇಲೆ ಸ್ವಲ್ಪ ಪಲ್ಯ ಹಾಕಿ ಈ ರೀತಿ ಹೋಳ್ಗೆ ಥರ ಫಿಲ್ ಮಾಡ್ಕೊಂಡ್ರಿ ಕೈಲೇ ಈ ರೀತಿ ಫ್ರೆಶ್ ಮಾಡ್ಕೊಂಡ್ಬಿಡೋದು. ನೀವು ಬೇಕಂದ್ರೆ ಬೆಲ್ಲುಣ್ಗಿಲ್ನು ಅಮಾತೆಗೆ ಲಟ್ಟಿಸ್ಬೇಕ್ರಿ, ಅಂದ್ರೆ ಸಾವಕಾಸಾಗೆ ಲಟ್ಟಿಸ್ಬೇಕ್ರಿ. ಭಾಳ ಪ್ರೆಸ್ ಹಾಕ್ಬಿಟ್ಟು ಲಟ್ಟಿಸಕ್ಕೆ ಹೋಗಬಾರ್ದು. ಇಲ್ಲಾಂದ್ರೆ ಈ ರೀತಿ ಕೈಲೇ ಫ್ರೆಶ್ ಮಾಡ್ಕೊಂಡ್ರೆ ಐತ್ರಿ. ಅದಕ್ಕೆ ಒಂಚೂರ ನೀರು ಹಚ್ಕೊಂಡ್ಬಿಟ್ಟು ತವಿಗೆ ಹಚ್ಬೇಕ್ರಿ. ಬೇಕಂದ್ರೆ ನೀವು ಸ್ವಲ್ಪ ಎಳ್ಳು ಮತ್ತು ಕೊತ್ತಂಬರಿ ಹಾಕಿಬಿಟ್ರೆ ಇನ್ನೊಂದು ಸ್ವಲ್ಪ ಚಲೋ ಕಾಣ್ತೈತಿ ಮತ್ತು ಟೇಸ್ಟ್ನೂ ಆಗ್ತೈತಿ. ಬಟ್ ನಾನು ಹಚ್ಚಕ್ಕೆ ಹೋಗಲಿಲ್ಲ ರೀ. ಏನು ನೀರು ಹಚ್ಚಿದ ಕಡೆನೇ ತವಿ ಮೇಲೆ ಹಾಕಿಬಿಡ್ಬೇಕ್ರಿ. ಅದು ತವಿಗೆ ಅಂಟ್ಕೋತೈತಿಲ್ಲ, ಆಮೇಲೆ ನಮ್ಗೆ ಬೆನ್ಸಾಕ ಈಜಿ ಆಗ್ತೈತಿ. ಈ ರೀತಿ ಒಂದು ಉಳ್ಳಿ ತೊಗೊಂಡ್ಬಿಟ್ರಿ ಕೈಲಿ ಫ್ರೆಶ್ ಮಾಡ್ಕೊಂಡ್ಬಿಟ್ಟು ಅದ್ರೊಳಗೆ ಕ್ಯಾಬೇಜ್ ಪಲ್ಯ ಹಾಕಿದ್ದೀನಿ ರೀ. ನಾವು ನಮ್ಮ ಮನೆಯೊಳಗೆ ಯಾವ್ದಾರ ಸ್ವಲ್ಪ ಡಿಫ್ರೆಂಟಾಗಿ ಪಲ್ಯ ಇದ್ದಿದ್ದನ್ನು ಹಾಕಿಬಿಟ್ಟು ಈ ರೀತಿ ಮಾಡ್ಕೋಬೋದು. ಕಾಳು ಪಲ್ಯ ಅಂತೂ ಹಾಕಕ್ಕೆ ಬರಂಗಿಲ್ಲ ರೀ. ಯಾವ್ದಾರ ತರಕಾರಿ ಪಲ್ಯ ಇರ್ತೈತಲ್ಲ, ಸ್ವಲ್ಪ ಮೆತ್ತಗಿದ್ದಿದ್ದು ಈ ರೀತಿ ಹಾಕಿ ಮಾಡ್ಕೋಬೋದು ನೋಡಿರಿ. ಪಲ್ಯ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ಮಕ್ಕಳಿಗೆ. ನಾನು ತನಗೆ ಇದೇ ರೀತಿ ಮಾಡಿ ಡಬ್ಬಿ ಕಟ್ಟಾಕತ್ತಿದ್ರೆ ಆಕಿಗೂ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ಎಲ್ಲ ಪಲ್ಯ ಹಾಗೆ ಇಟ್ಕೊಂಡ್ಬಂದ್ಬಿಡ್ತಾಳೆ ಡಬ್ಬಿ ಒಳಗೆ. ಅದಕ್ಕಂತ ಈ ರೀತಿ ಮಾಡಿಬಿಟ್ರಾಯ್ತು, ಇಷ್ಟಪಟ್ಟು ತಿಂತಾರಂತ ಮಾಡಿದ್ದು. ಏನದು ತವಿ ಮೇಲೆ ಹಾಕಿದ್ದಲ್ರಿ, ಅದು ಸ್ವಲ್ಪ ಮುಚ್ಚಿಟ್ಟಿದ್ದೆ ನಾನು ಒಂದು 30 ಸೆಕೆಂಡ. ಆಮೇಲೆ ಈ ರೀತಿ ಅದು ನಾವು ನಾನತ್ತೆ ಮಾಡ್ಕೊತೀವಲ್ರಿ, ಆ ತಂದೂರಿ ರೊಟ್ಟಿ ಥರ ಆ ರೀತಿ ಬೆನ್ಸ್ಕೋಬೇಕು. ಹಾಗಾದ್ರೆ ಎಷ್ಟು ಮಸ್ತಾಗೆ ಬೆಂದೈತಿ. ಈ ರೀತಿ ಬೆನ್ಸ್ಕೋಬೇಕ್ರಿ. ಬೆನ್ಸ್ಕೊಂಡ್ಮೇಲೆ ರೀ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಒಂಚೂರು ಬೆನ್ಸ್ಕೊಂಡ್ರಾಯ್ತು ಮಸ್ತಾಗೆ. ಇದಕ್ಕೆ ಏನು ಹೆಸರು ಅಂತ ಗೊತ್ತಿಲ್ಲ ರೀ, ಒಟ್ಟು ಮಾಡಿದ್ದೀನಿ ಸ್ವಲ್ಪ ಡಿಫ್ರೆಂಟಾಗಿ ಡಬ್ಬಿ ಕಟ್ಬೇಕು ತನಗಂತೇಳಿ. ಅಂದ್ರೆ ಡಬ್ಬಿಗೆ ಮಾಡಿದ್ರಿ ಇಷ್ಟಪಡ್ತಾಳೆ ಅಂತೇಳಿ. ಹಾಗಾರಿ ಒಂಚೂರು ಎಣ್ಣೆ ಹಾಕ್ಕೊಂಡು ಈ ರೀತಿ ಬೆನ್ಸ್ಕೊಂಡ್ರಾಯ್ತು ಮಸ್ತಾಗೆ. ಇದು ಏನಂತಾರೆ, ಕ್ಯಾಬೇಜ್ ಪರೋಟ ಆದರೂ ಅನ್ಬೋದು, ಇಲ್ಲಾಂದರೆ ಏನು ಅನ್ನೋದು ಗೊತ್ತಿಲ್ಲ, ಒಟ್ಟು ಮಾಡಿದ್ದೀನಿ. ಈಗ ಎಲ್ಲನೂ ಇದೇ ರೀತಿ ಒಂದು ಎರಡು ಮೂರು ಮಾಡಿ ಡಬ್ಬಿಗೆ ಹಾಕಿ ಕೊಡ್ತೀನಿ ರೀ. ತನು ತಲೆ ಹಿಕ್ಕೊಳಕತ್ತಿದ್ಲ, ಹೆಣ್ಣೋಲ್ ಹಾಕೊಳಕ್ಕೆ ಬರಂಗಿಲ್ಲ ರೀ. ಮಮ್ಮಿ ಹೆಣ್ಣೋಲ್ ಹಾಕ್ರಿ ಅಂತೇಳಿ ಬಂದಿದ್ಲು. ತನಗಷ್ಟೇ ಹೆಣ್ಣೋಲ್ ಹಾಕಿಬಿಟ್ಟು ಮತ್ತೆ ಮಾಡ್ಬೇಕ್ರಿ. ಈಗ ತನಗೆ ಹೆಣೋಲ್ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ಮತ್ತೆ ಚಪಾತಿ ಮಾಡ್ಕೋಬೇಕು ನೋಡಿರಿ. ತನಗಷ್ಟು ಡಬ್ಬಿ ಕಟ್ಟಕ್ಕೆ ಈ ರೀತಿ ಮಾಡ್ಕೊಂಡಿದ್ದು, ನಮಗೆಲ್ಲ ಚಪಾತಿ ಮಾಡ್ಕೊತೀನಿ ರೀ. ಹಾಗಾದ್ರೆ ಎಷ್ಟು ಮಸ್ತಾಗಿ ಮುಚ್ಚಿಟ್ಟು ಹೋಗಿದ್ದೆ, ಅದು ಚಲೋತ್ನಾಗ ಬೆಂದಿತ್ತು. ಈ ರೀತಿ ಅದು ತವಿನ ಉಲ್ಟಾ ಮಾಡಿಬಿಟ್ಟು ಬೆನ್ಸ್ಕೋಬೇಕ್ರಿ. ಇಲ್ಲಾಂದ್ರೆ ನೀವು ಹಂಗನ ತಿರುವು ಹಾಕಿಬಿಟ್ನಾದ್ರೂ ಬೆನ್ಸ್ಕೋಬೋದು. ಬಟ್ ಈ ರೀತಿ ಬೆನ್ಸ್ಬಿಟ್ರೆ ಸ್ವಲ್ಪ ಡಿಫ್ರೆಂಟಾಗಿ ಅನ್ಸುತ್ತಂತೆ, ಟೇಸ್ಟ್ನೂ ಆಗುತ್ತಂತೆ ಮಾಡಿದ್ದು. ಮತ್ತು ತನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ರೀ. ಮತ್ತು ಅವ್ರ ಫ್ರೆಂಡ್ಸಿಗೂ ಇಷ್ಟ ಆಗಿತ್ತಂತ ಹೇಳಾಕತ್ತಿದ್ಲು ಬಂದ ಕೂಡಲೇ, ಮಮ್ಮಿ ಭಾರಿ ಆಗೈತೆ ಅಂತ ಅನ್ನಕತ್ತಿದ್ರು ನಮ್ಮ ಫ್ರೆಂಡ್ಸ್ ಅಂಥೇಳಿ. ತನು ನಾಷ್ಟ ಮಾಡಿಬಿಟ್ಟು ಡಬ್ಬಿ ಕಟ್ಕೊಂಡು ಕಾಲೇಜ್ಗೆ ಹೋದ್ಲು ರೀ. ಈಗ ನಮಗೆಲ್ಲರಿಗೆ ಚಪಾತಿ ಮಾಡ್ಕೊಳಕತ್ತಿದ್ದೇನೆ ನೋಡಿರಿ.
ಹಿಟ್ಟು ಮೆತ್ತಗೆ ಇದ್ಬಿಟ್ರೆ ರೀ ಚಪಾತಿ ಲಟ್ಸಕ್ಕೆ ಟೈಮ್ ಹಿಡಿಯಂಗಿಲ್ಲ ಮತ್ತು ಕಷ್ಟನೂ ಅನ್ಸಂಗಿಲ್ಲ ರೀ. ಗಟ್ಟಿ ಆಗ್ಬಿಟ್ಟಂದ್ರೆ ಭಾಳ ಅದಕ್ಕೆ ಭಾರ ಹಾಕಿಬಿಟ್ಟು ಲಟ್ಟಿಸ್ಬೇಕಾಗುತ್ತೆ. ಈ ರೀತಿ ಮೆತ್ತಗೆ ಆಗ್ತಾವೆ ರೀ. ಸ್ವಲ್ಪ ಅಳಸ್ ಕಲಿಸ್ಬಿಟ್ರೆ ಹಿಟ್ಟು ಚಪಾತಿನ ಎಲ್ಲ ಮಾಡ್ಕೊಂಡ್ಬಿಡ್ತೀನಿ ರೀ. ಚಪಾತಿ ಮಾಡಿ ಕಾಯಿಪಲ್ಯಕ್ಕೂ ಹೋಗಬೇಕು. ಈಗ ಚಪಾತಿ ಮಾಡಿ ನಾಷ್ಟ ಮಾಡಿ ಕಾಯಿಪಲ್ಯ ತೊಗೊಂಬಂದೆ ನೋಡಿರಿ. ವಾರಕ್ಕೆ ಒಂದು ಸಲ ಅಂತೂ ನನ್ನ ತಲೆ ಬಿಸಿನೇ ಆಗುತ್ತೆ ಕಾಯಿಪಲ್ಯ ತರೋದಂದ್ರೆ. ಯಾಕಂದ್ರೆ ಮನೆ ಕೆಲಸ ಎಲ್ಲ ಮಾಡಿ ಮತ್ತು ಕಾಯಿಪಲ್ಯ ತಂದು ಮತ್ತು ಮನೆ ಕೆಲಸ ಮಾಡೋದಂದ್ರೆ ಸ್ವಲ್ಪ ಬೇಸರ ಆಗುತ್ತೆ. ಮೆಣ್ಸಿನ್ಕಾಯಿ ತಂದಿದ್ದೆ ರೀ. ಈಗ ಈ ರೀತಿ ಒಂದ್ರೊಳಗನೆ ಎರಡು ಮೆಣ್ಸಿನ್ಕಾಯಿ ಇದ್ದು ಅದನ್ನೇ ತೋರ್ಸಾಕತ್ತಿದ್ದೆ. ತರ ಮುಂದಾಗನ ಅದು ಆ ರೀತಿ ಕಾಣಿಸ್ತಾ ತೊಗೊಂಡು ಬಂದೆ ನಾನೇ. ಯಾಕಂದರೆ ಮಕ್ಕಳಿಗೆ ಏನು ಸ್ವಲ್ಪ ಡಿಫ್ರೆಂಟಾಗಿ ನೋಡಿದ್ರೆ ಖುಷಿ ಅನಿಸ್ತೈತೆ ಅಲ್ರಿ. ನೋಡಿ ಹೆಂಗದಾವ ಮೆಣ್ಸಿನ್ಕಾಯಿ ಅಂತ ತೋರ್ಸಾಕತ್ತಿದ್ದೆ ನನ್ನ ಮಗನಿಗೆ. ಈಗ ಮೆಣ್ಸಿನ್ಕಾಯಿ ಮತ್ತು ಏನಂತಾರೆ ಮೂರು ರೀತಿ ಮೆಣ್ಸಿನ್ಕಾಯಿ ತಂದಿದ್ರಿ ನಾನು. ಅದು ದಪ್ಪ ಮೆಣ್ಸಿನ್ಕಾಯಿ ಮತ್ತು ಬಜ್ಜಿ ಮಾಡೋ ಮೆಣ್ಸಿನ್ಕಾಯಿ ಮತ್ತು ಸಣ್ಣ ಮೆಣ್ಸಿನ್ಕಾಯಿ ರೀ. ಮೂರು ರೀತಿ ಮೆಣ್ಸಿನ್ಕಾಯಿ ತಂದಿದ್ದು ಅವನ್ನ ಸಪ್ರೇಟ್ ಮಾಡಿ ಇಡಾಕತ್ತಿದ್ದೀನಿ ನೋಡಿರಿ. ಅದು ಮತ್ತು ಸ್ವೀಟ್ ಕಾರ್ನ್ ಅದು ತಂದಿದ್ದೆ. ಏನು ಮಾಡಬೇಕಪ್ಪ ಏನು ಮಧ್ಯಾಹ್ನ ಅಡ್ಗೆ ಅಂತ ವಿಚಾರ ಮಾಡಾಕತ್ತಿದ್ದೆ ರೀ. ಇಡೀ ದಿವಸ ಏನು ಬರೀ ಕೆಲಸ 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 ಆಗ್ಬಿಡ್ತೈತಿ. ಬೆಳಗ್ಗೆ ಮಾಡು, ಮಧ್ಯಾಹ್ನ ಮಾಡು, ಸಂಜೆಗೆ ಮಾಡು. ಒಂದೊಂದು ದಿವಸ ಬೇಸರ ಅನಿಸುತ್ತೆ, ಒಂದೊಂದು ದಿವಸ ಏನು ಅನ್ಸಂಗಿಲ್ಲ ರೀ. ಕಾಯಿಪಲ್ಲೆ ತಂದಿದ್ದು ಸ್ವಲ್ಪ ಬೇಸರ ಅನ್ಸೋದನ್ನೇ, ಯಾಕೆಂದರೆ ಹೊರಗೆ ಹೋಗಿ ಒಂದು ತಾಸು 2 ತಾಸು ಬೇಕಾಗ್ತೈತೆ ರೀ. ಮತ್ತು ತಂದಮೇಲೆ ಮತ್ತು ಅವನ್ನೆಲ್ಲ ಜೋಡಿಸೋದು, ಸೋಸೋದು ಎಲ್ಲ ಮಾಡ್ಬೇಕಲ್ರಿ. ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ, ಸಬ್ಸಿ ಪಲ್ಯ, ಕರಿಬೇವು ಎಲ್ಲನ ಸೋಸಿ ತೊಳೆದು ಇಡೋ ತನಕನೂ ಒಂದು 2-3 ತಾಸು ಮ್ಯಾಲನೇ ಬೇಕಾಗ್ತೈತಿ. ಅದಕ್ಕೆ ಸ್ವೀಟ್ ಕಾರ್ನ್ ತಂದಿದ್ದೆ. ನನ್ನ ಮಗನಿಗೆ ಕೇಳಾಕತ್ತಿದ್ದೆ ರೀ, ಏನು ಮಾಡಿಕೊಡ್ಲಪ್ಪ ಅಂಥೇಳಿ. ಅದ್ರದ್ದು ಬಜ್ಜಿ ಮಾಡಿಕೊಡ್ಲೇನಂತ ಕೇಳಾಕತ್ತಿದ್ದೆ. ಬ್ಯಾಡ ಮಮ್ಮಿ, ಹಾಗೆ ಕುದಿಸ್ರಿ, ಇಲ್ಲಾಂದ್ರೆ ಸುಟ್ಟು ಕೊಡ್ರಿ ಅಂತ ಅನ್ನಕತ್ತಿದ್ದೆ. ಆಯ್ತಪ್ಪ, ಫಸ್ಟಿಗೆ ಕಾಯಿಪಲ್ಲೆ ಎಲ್ಲ ತೆಗೆದ್ಬಿಡ್ತೀನಿ ಅಂಥೇಳಿ ತೆಗ್ಯಾಕತ್ತಿದ್ದೆ ರೀ. ಮತ್ತು ಪೈನಾಪಲ್ ತಂದಿದ್ದೆ, ಅದನ್ನ ಕಟ್ ಮಾಡಿ ಇಡ್ಬೇಕಂತೇಳಿ ಇಡಾಕತ್ತಿದ್ದೀನಿ ನೋಡಿರಿ. ಸಣ್ಣ ತಂದಿದ್ದೆ, ಬರೀ 20 ರೂಪಾಯಿ ಕೊಟ್ಟು ತಂದಿದ್ರಿ. ಯಾಕಂದ್ರೆ ಸಣ್ಣದಿತ್ತಲ್ಲ, ಹೀಗಾಗಿ. ಹೊರಗಡೆ ನಾವು ಒಂದು ಪೀಸ್ ತೊಗೊಳಕ್ಕೆ ಹೋದ್ರೆ 10 ರೂಪಾಯಿ ಕೊಡ್ತಾರೆ. ಆದರೆ ಈ ರೀತಿ ತಂದುಬಿಟ್ಟು ಕಟ್ ಮಾಡಿ ಇಟ್ಟರೆ ಒಂದು 20 ರೂಪಾಯಿ ಒಳಗೆ 4 ಜನ ತಿನ್ಬೋದು ಆರಾಮ್ಸ್ರಿ. ಈಗ ಎಲ್ಲನ ಮ್ಯಾಲಿಂದ ಸಪ್ಪಿ ತೆಗ್ದು ಈ ರೀತಿ ಕಟ್ ಮಾಡಿ ಇಟ್ಟರೆ ಐತ್ರಿ, ತನುಗ ಮನುಗ ಇಷ್ಟ ಆಗ್ತೈತಿ ತಿನ್ನಾಕ. ಈ ಪೈನಾಪಲ್ ಮತ್ತು ದಾಳಿಂಬ್ರಿ ತಂದ ಕೂಡಲೇ ಅದನ್ನ ಸೋಸೋದು ಮತ್ತು ಇದು ಕಟ್ ಮಾಡೋದು ದೊಡ್ಡ ಕೆಲಸ ನೋಡಿರಿ. ಯಾರಿಗೂ ಇಷ್ಟ ಆಗಂಗಿಲ್ಲ, ಬಟ್ ಮಾಡಲೇಬೇಕಲ್ಲ. ಹಾಗಾರಿ ನಾನು ಎಂಥ ಕೆಲಸ ಮಾಡೀನಿ ಅಂದ್ರೆ ಇಷ್ಟು ನನ್ನ ಮೇಲೆ ನನಗೆ ಸಿಟ್ಟು ಬರಾಕತ್ತಿತ್ತು, ಬೇಜಾರು ಆಗಕತ್ತಿತ್ತು. ಬಟ್ ಏನು ಮಾಡೋದ್ರಿ, ಆಗಿ ಹೋದ್ಮೇಲೆ ಯಾವುದೇ ಕೆಲಸ ಸ್ವಲ್ಪ ಈ ರೀತಿ ಆದಾಗ ಏನಾಗುತ್ತಲ್ಲ, ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸ್ವೀಟ್ ಕಾರ್ನ ಕುದ್ಸಾಕೆ ಇಟ್ಬಿಟ್ರಿ. ಧಾರಾವಾಹಿ ನೋಡ್ಕೊತ ಕುಂತಿದ್ದೆ, ಈ ರೀತಿ ಆಗ್ಬಿಟ್ಟಾವ ನೋಡ್ರಿ. ಧಾರಾವಾಹಿ ಮಹಿಮೆ ಇಷ್ಟೆಲ್ಲ ಹಾಳಾಗ್ಬಿಟ್ಟೈತಿ. ಬಟ್ ಏನು ಮಾಡೋದು, ಆದಮೇಲೆ ಏನು ಮಾಡೋಕ್ಕಾಗಂಗಿಲ್ಲ. ಈ ಕಡೆ ಹೆಂಗೆ ಗೊತ್ತೇನ್ರಿ, ಗ್ಯಾಸ್ ವೇಸ್ಟ್, ಮತ್ತು ಇದು ಸ್ವೀಟ್ ಕಾರ್ನು ವೇಸ್ಟ್, ಮತ್ತು ಇದು ಕಡಾಯಿ ತಿಕ್ಕೋದು ದೊಡ್ಡ ಕೆಲಸ ರೀ. ಮತ್ತು ಈ ರೀತಿ ಮಾಡಿದ್ಮೇಲೆ ಸ್ವಚ್ಛ ಮಾಡಲೇಬೇಕಲ್ರಿ. ಮತ್ತು ಇದೇ ರೀತಿ ತಿನ್ಬೇಕು ಸ್ವೀಟ್ ಕಾರ್ನ, ಮತ್ತು ಹಾಳು ಮಾಡೋಕ್ಕೂ ಮನ್ಸಾಗಂಗಿಲ್ಲ. ಬಟ್ ಚಲೋತ್ನೆ ಕುದಿಸಿಬಿಟ್ಟಿದ್ರೆ ತಿನ್ನಾಕ ಖುಷಿ ಆಗುತ್ತೆ ರೀ. ಈ ರೀತಿ ಕುದ್ಬಿಟ್ರೆ ಹೆಂಗೆ ಗೊತ್ತೇನ್ರಿ, ಅದನ್ನು ಏನಂತಾರೆ, ಜಾಸ್ತಿ ಬಿಸಿಗೆ ಅದ್ರ ಒಳಗಿಂದ ರಸ ಎಲ್ಲ ಅಟ್ಟಿಸ್ಬಿಟ್ಟೈತ್ರಿ. ಹಾಗಾದ್ರೆ ಯಾವ ರೀತಿ ಆಗೈತಿ ಕಡಾಯಿ, ಅದು ನೀರು ಹಾಕಿಡ್ಬೇಕಂತ ಇಡಾಕತ್ತಿದ್ದೀನಿ ನೋಡಿರಿ. ಅದನ್ನ ತಿಕ್ಕೋದು ದೊಡ್ಡ ಕೆಲಸ, ಯಾಕಂದ್ರೆ ಜಾಸ್ತಿ ಕರಿ ಆಗ್ಬಿಟ್ಟೈತಿ.
ನಾವು ಮಾಡಿದ ತಪ್ಪ ನಾವು ಸರಿ ಮಾಡಬೇಕಲ್ರಿ. ಹೀಗಾಗಿ ನೀರು ಹಾಕಿಟ್ಬಿಟ್ಟು ಒಂದು ಸ್ವಲ್ಪ ಆಮೇಲೆ ಸ್ಕ್ರಬ್ ಹಚ್ಚಿ, ಅದು ತಂತಿ ಬರ್ತೈತಲ್ರಿ, ಅದನ್ನ ಹಚ್ಚಿ ತಿಕ್ಕಿದ್ರೆ ಸ್ವಚ್ಛ ಆಗುತ್ತೆ ಅಂತೇಳಿ ಮತ್ತು ನೀರು ಹಾಕಿಡಾಕತ್ತಿದ್ದೀನಿ ನೋಡಿರಿ. ಸಿಕ್ಕಾಪಟ್ಟೆ ಬಿಸಿ ಆಗಿಬಿಟ್ಟಿತ್ತು. ಎಷ್ಟು ನೀರು ಹಾಕಿದ್ರು ಅದ್ರೊಳಗಿನ ಬಿಸಿ ಹೋಗಲ್ಲ ಆಗಿತ್ತು ರೀ. ಯಾಕಂದ್ರೆ ಜಾಸ್ತಿ ಹೊತ್ತು ಇಟ್ಟಿದ್ದಿಲ್ಲ. ನನ್ನ ಮಗ ಇದ್ರೆ ಬಂದುಬಿಟ್ಟು ಏನು ಸ್ಮೆಲ್ ಬರಾಕತ್ತೈತೆ ಮಮ್ಮಿ ಅಂತ ಅನ್ನಕತ್ತಿದ್ದ. ಇಲ್ಲಪ್ಪ, ಈ ರೀತಿ ಎಲ್ಲ ಸುಟ್ಬಿಟ್ಟಾವು, ಈಗ ತಿನ್ನು ಹಾಗೆ ಅಂತಂದೆ. ಏನವಲ್ವಾ ಅಂತಂತ ಹೋದ ರೀ. ಯಾಕಂದ್ರೆ ನಾನಂತೂ ತಿನ್ನಲೇಬೇಕಲ್ಲ, ನಾನು ಮಾಡಿದ್ದೀನಿ, ಅದಕ್ಕೆ ತಿನ್ನಾಕತ್ತಿದ್ದೀನಿ ನೋಡಿರಿ. ಕಾಯಿಪಲ್ಯನೂ ತೊಳೆದ್ಬಿಟ್ಟೆ ಇಟ್ಟಿದ್ದೀನಿ, ಅಂದ್ರೆ ಪಲ್ಯ ಎಲ್ಲ ಸೋಸಿ ತೊಳೆದು ಇಟ್ಟಿದ್ದೀನಿ ರೀ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್.